ಟೋಟಲ್ ಆಗಿ ಹದಿನೈದು ಕೋಟಿ ಕೇಳಿದ್ದಾರೆ ಸರ್, ಪರ್ಮನೆಂಟ್ ಎಲೆಕ್ಟ್ರಿಕ್ ಸಪ್ಲೈ ಕೊಡೋಕ್ಕೆ ಸರ್.
ಅದೊಂದು ನಾನು ನೋಡಬೇಕು, ನನಗೆ ಅದೊಂದು ಡೀಟೇಲ್ಸ್ ಬೇಕಾಗುತ್ತೆ. ಅಲ್ಲಿ ಒಂದು ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ತೀನಿ, ನೀವು ಇರಬೇಕು. ಅವ್ರು ಯಾರಿದ್ದಾರೆ ವಾಟರ್ ಬೋರ್ಡ್ ಅವರು ಅಲ್ಲಿಗೂ ಬರಲಿ. ನಾಳೆ ಬಿಟ್ಟಾಕಿ ಬಿಟ್ಟಾಕಿ ಅಂತ ನಾಳೆ ಬರಬೇಕು, ಅಲ್ಲಿಗೆ ನೀವು ಬನ್ನಿ. ನೀವು ವಾಟರ್ ಅದೆಲ್ಲ ಕ್ಲೋಸ್ ಕ್ಲೋಸ್ ಮಾಡಬೇಕು.
ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಇದೆ, ಇದೆ ಎಲ್ಲ ಡೋರ್ ಓಪನ್ ಮಾಡಿ. ಎಲ್ಲ ಓಪನ್ ಕರೋ, ಡೋರ್ ಓಪನ್ ಕರೋ, ವಿಂಡೋ ಓಪನ್ ಕರೋ, ವಿಂಡೋ ಓಪನ್ ಕರೋ, ವಿಂಡೋ ಪೂರಾ ಸಿಂಗಲ್ ಬೆಡ್ರೂಮ್, ಟಾಯ್ಲೆಟ್ ಸೆಪರೇಟ್,
ಕರ ಎರಡು ಸಾವಿರದ ಹದಿನಾಲ್ಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿರಬೇಕಾದ್ರೆ ಜಾಗ ಎಲ್ಲ ಐಡೆಂಟಿಫೈ ಮಾಡಿ ಆ ಸಂದರ್ಭದಲ್ಲೆಲ್ಲ ಮುಖಂಡರು ಎಲ್ಲ ಸೇರಿ ಒಂದು ಮಾಡಿದರು. ಅದಾದಮೇಲೆ ಹಣನೂ ಕೂಡ ಬಿಡುಗಡೆ ಆಯಿತು, ಏಜೆನ್ಸಿನೂ ಫಿಕ್ಸ್ ಮಾಡಿದರು. ಅದಾದಮೇಲೆ ಏನಾಯಿತು, ನಾನು ಹೆಚ್ಚು ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಕೆಲವರಿಗೆಲ್ಲ ಅಲಾಟ್ಮೆಂಟ್ ಆಯಿತು, ಕೆಲವರಿಗೆಲ್ಲ ಅಲಾಟ್ಮೆಂಟ್ ಆದಮೇಲೂ ಕೂಡ ಪಾಪ ಅವರಿಗೆ ದಿನಾನೂ ನೀರಿನ ವ್ಯವಸ್ಥೆಯಲ್ಲಿ, ಯಾಕೆಂದರೆ ಎಲ್ಲ ನೀರಿನ ವ್ಯವಸ್ಥೆ ಟೆಂಪ್ರವರಿ, ಬೋರ್ವೆಲ್ಲಲ್ಲೇ ಕೊಡ್ತಾ ಇರೋದು, ಪರ್ಮನೆಂಟ್ ಇಲ್ಲ, ಕರೆಂಟು ಟೆಂಪ್ರವರಿ. ಈಗ ನಾವೇನು ನೆಕ್ಸ್ಟು ಉದ್ಘಾಟನೆ ಮಾಡಬೇಕು ಅಂದರೆ ಹ್ಯಾಂಡ್ ಓವರ್ ಮಾಡಬೇಕು ಕೀನ, ಅವರಿಗೂ ಅಷ್ಟೇ ಕರೆಂಟೇ ಇಲ್ಲ, ಹ್ಯಾಂಡ್ ಓವರ್ ಮಾಡೋದು. ನೀವು ಪ್ರಶ್ನೆ ಕೇಳಿದ್ರಲ್ಲ ಅಲ್ಲಿ ಇದೆ. ಈಗ ಮನೆಗೆ ದೀಪ ಇಲ್ಲ ಅಂದರೆ ನಾನು ಆ ದೀಪ ಇಲ್ಲದೆ ಇರೋ ಮನೆಗೆ ಕಳ್ಸೋದು ನಾನೇ ಹುಚ್ಚನ ನಾನು? ಅದಕ್ಕೆ ಹೇಳಿದ್ದು ಈಗ ಟೆಂಪ್ರವರಿಗೆ ಯಾವ ರೀತಿ ಮಾಡಬೇಕು ಅಂತೇಳಿ. ಈಗ ನೀವು ನೋಡಿದ್ರೆ ಅಧಿಕಾರಿಗಳು ಕೂಡ ಅದಕ್ಕೆಲ್ಲ ಹಣದ್ದೆಲ್ಲ ವ್ಯವಸ್ಥೆ ಇದೆ. ಪೋಲೆಲ್ಲ ಒಂದು ಹತ್ತು ದಿವಸ ಹದಿನೈದು ದಿವಸದೊಳಗೆ ಹಾಕಿ ಅಷ್ಟರೊಳಗೇ ಪ್ಯಾರಲಲ್ಲಿ ಅವರು ಕೂಡ ಕಾಂಟ್ರಾಕ್ಟವರು ಇದನ್ನು ಫಿನಿಷ್ ಮಾಡ್ತಾರೆ, ಏನು ರೋಡನ್ನು. ಆವಾಗ ನೀವು ಒಂದು ಹಂತಕ್ಕೆ ಸರಿ ಆಯಿತು. ಅದ್ರ ಜೊತೆಗೆ ಪ್ಯಾರಲಲ್ಲಿ ಈ ಇಪ್ಪತ್ತು ದಿವಸದೊಳಗೆ ನೀರಿನ ವ್ಯವಸ್ಥೆನೂ ಮಾಡಬೇಕಲ್ಲ, ಯಾಕೆಂದರೆ ಅವ್ರು ಬಂದ ಮೇಲೆ ನೀರಿನ ವ್ಯವಸ್ಥೆ ಆಗಬೇಕು. ಅದಾಗಲಿಲ್ಲ ಅಂದರೆ ಒಂದು ವಾ ಒಂದು ವಾರ ಹತ್ತು ದಿವಸದವರೆಗೂ ತಡ್ಕೋಬೋದು ಅವರು, ಅದಾದಮೇಲೆ ತಡ್ಕೊಳಕ್ಕಾಗಲ್ಲ. ಯಾಕೆಂದರೆ ಇದು ಫ್ಲೋರ್ಸ್ ಇದೆ, ಗ್ರೌಂಡ್ ಲೆವೆಲಲ್ಲಾದರೆ ಅಲ್ಲೇ ಎಲ್ಲ ತರಿಸ್ಬಿಟ್ಟು ಮಾಡ್ತಾರೆ. ಬಟ್ ಎರಡು ಫ್ಲೋರ್ ಇರೋದ್ರಿಂದ ನೀವು ಮೇಲ್ಗಡೆವರೆಗೂ ನೀವು ಹೋಗಿ ನೀರಿನ ವ್ಯವಸ್ಥೆ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಈಗ ನೋಡೋಣ, ನಾನು ಒಂದು ರೌಂಡು ಇವತ್ತು ನಾನು ಬಂದು ನೋಡಿದ್ದೀನಿ, ನಾಳೆನೂ ಕೂಡ ನೀರಿನ ವ್ಯವಸ್ಥೆ ಅದು ಒಂದು ಇವತ್ತೊಳಗೆ ಎಲ್ಲ ಅಧಿಕಾರಿಗಳ ಜೊತೆಗೆ ಮಾತಾಡಿ ನಾಳೆ ಹೆಂಗೆ ಮಾಡಬೇಕಂತ. ಪರ್ಮನೆಂಟಾಗಿ ಕರೆಂಟಿನ ವ್ಯವಸ್ಥೆಗೆ ಸ್ವಲ್ಪ ಅನುಕೂಲ ಬೇಕಾಗ್ತದೆ, ಅದಕ್ಕೆ ಹಣದ ವ್ಯವಸ್ಥೆ ಬೇಕಾಗುತ್ತೆ. ಯಾಕಂದರೆ ಇದು ಪ್ರಾಜೆಕ್ಟ್ ಫಸ್ಟ್ ಏನಾಗಿದೆ, ಅದಾದಮೇಲೆ ಎನ್ಹಾನ್ಸ್ ಆಗಿರೋದನ್ನ ಜಾಸ್ತಿ ಮಾಡಿರೋದನ್ನ ದುಡ್ಡಿಲ್ಲ, ದುಡ್ಡು ಇಟ್ಟಿಲ್ಲ ಅದಕ್ಕೆ. ಸೊ ದುಡ್ಡು ಇಟ್ಟಿಲ್ಲದೆ ಇರೋ ಕಾರಣಕ್ಕೆ ಮಧ್ಯಾಹ್ನ ಕೂಡ ಹಿಂದಿನ ಸರ್ಕಾರದವ್ರು ಮಾಡಬೇಕಾಗಿತ್ತು ಇದನ್ನು. ಅಟ್ಲೀಸ್ಟ್ ಸಿದ್ದರಾಮಯ್ಯ ಸರ್ಕಾರವ್ರು ಇದು ಮಾಡಿದ್ರು, ಇದನ್ನೆಲ್ಲ ಪರ್ಮನೆಂಟಾಗಿ ಮಾಡಿ ಮುಗಿಸಿದ್ದಿದ್ರೆ ಈಗ ಅವರಿಗೆಲ್ಲ ಕೀ ಕೊಟ್ಟು ಅವರಿಗೆಲ್ಲ ಬಂದು ಇಲ್ಲಿ ಬಂದು ಬದುಕಕ್ಕೆ ಬಿಟ್ಟಾರೆ. ಪರ್ಮನೆಂಟ್ ಏನು ಮಾಡಿದ್ದಾರೆ, ಇನ್ನೂ ಟೆಂಪ್ರವರಿನೇ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ ನಮ್ಮೇಲೆ ಬಂದಿದೆ, ಅದನ್ನು ನಾವು ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾವು ಮಾಡೋಣ. ಪರ್ಮನೆಂಟ್ ನೀರೊಂದು, ಪರ್ಮನೆಂಟ್ ಕರೆಂಟ್ ಒಂದು, ಪರ್ಮನೆಂಟ್ ರೋಡ್ದು, ಅದ್ರ ಜ ಇದು ಡ್ರೈನೇಜ್ದು ಒಂದು, ಅದ್ರ ಜೊತೆಗೆ ಬಸ್ಸು ಮತ್ತು ಅಲ್ಲಿ ಒಂದಿಷ್ಟು ಕರೆಂಟಿನ ವ್ಯವಸ್ಥೆ ಇದೆ ಅಂತ ಅದನ್ನು ನಾನು ಇವಾಗಲೇ ಸ್ಟ್ರೀಟ್ ಲೈಟ್ಸ್, ಯಾಕೆಂದರೆ ಹೆಣ್ಮಕ್ಳೆಲ್ಲ ಓಡಾಡ್ತಾ ಇರ್ತಾರೆ, ಬಸ್ಸಲ್ಲಿ ನಿಲ್ಲಿಸಿ ಪಾಪ ಹೆಣ್ಮಕ್ಳು ಕತ್ಲಲ್ಲಿ ಹೆಂಗೆ ಬರ್ತಾರೆ, ಆ ಇದು ತೊಂದರೆನ ಹೇಳಿದ್ದಾರೆ. ಅದಕ್ಕೆ ಅವರಿಗೆ ಫಸ್ಟ್ ಹೋಗಿ ಅವರಿಗೆ ಹೆಣ್ಮಕ್ಳಿಗೆ ನಾನು ಮಾತಾಡಿಸ್ದೆ. ಅದನ್ನೆಲ್ಲ ನನ್ನ ಇಲಾ ನನ್ನ ವತಿಯಿಂದನೇ ಮುಗಿಸ್ಕೊಳ್ತೀನಿ. ಕೆಲವು ದೊಡ್ಡ ಮಟ್ಟದಲ್ಲಿ ಹಣ ಬರ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾನು ಅದನ್ನ ಸರ್ಕಾರದ ವತಿಯಿಂದ ತರ್ತಕ್ಕಂಥದ್ದು.
ಒಂದು ಈಗಾಗಲೇ ಕ್ವಾಲಿಟಿಲಿ ರೋಡ್ಗಳ
ಹ್ಞೂ ಕ್ವಾಲಿಟಿನ ಟೆಂಡರ್ ಅವರಿಗೆ ಅವರಿಗೆ ವಾಪಸ್ಸು ನೀವು ಏನು ಫೈನಲ್ ಬಿಲ್ಲಿಂಗ್ ಆಗಬೇಕಾದ್ರೆ ಅದೇನಿದೆ ಕಂಡೀಷನ್ಸ್ ಆ ನಾಮ್ಸಿಗೆ ಬರ್ತಾರೆ ಅವರು. ಆ ಥರ ನಾವು ಇದು ಮಾಡೋದಕ್ಕಾಗೋದಿಲ್ಲ. ಮೀನ್ ವೈಲ್ ಅಧಿಕಾರಿಯವರು ನೀವು ಕೂಡ ಅದನ್ನ ಒಂದು ಕಡೆಗೆ ಸ್ಕ್ರೂಟ್ನಿ ಮಾಡಬೇಕಾಯ್ತು. ಈಗ ನಿಮಗೆ ಟೈಮ್ ಇದೆ, ಕ್ವಾಲಿಟಿ ಆಫ್ ಅದರ್ ಥಿಂಗ್ಸ್ ನೋಡಿ, ಎಲೆಕ್ಟ್ರಿಕ್ಕು ಇದೆಲ್ಲ ಬಿಟ್ಟುಬಿಟ್ಟು ಅದನ್ನು ಅವ್ರು ನೋಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕ್ವಾಲಿಟಿ ಕಾಂಪ್ರಮೈಸಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಚಾನ್ಸೇ ಇಲ್ಲ. ಆ ಅಭ್ಯಾಸನೂ ಕೂಡ ನಮಗಿಲ್ಲ. ಟ್ಯಾಕ್ಸ್ ಹಣನ ಜನರಿಗೆ ಕೊಡೋದು ಮತ್ತು ಅವರು ಕೂಡ ಹಣ ಹಾಕಿರ್ತಾರೆ ಇದಕ್ಕೆ. ಸರ್ಕಾರ ಹಾಕೋದಲ್ಲದೆ ಅವ್ರು ದುಡ್ದಿರಕ್ಕಂಥ ಹಣಕ್ಕೆ ಆ ವ್ಯಾಲ್ಯೂನ ಕೊಡ್ತಕ್ಕಂಥದ್ದು ಸರ್ಕಾರದ ಕೆಲಸ ಆಗ್ತದೆ. ಅದನ್ನು ನಾನು ಮಾಡ್ತೀನಿ.
ಎಷ್ಟು ಬೇಕಾಗುತ್ತೆ ಸರ್ ಈಗ ಟೋಟಲ್ ಅಮೌಂಟ್ ಈಗ ಮೂಲಭೂತ ಸೌಕರ್ಯ?
ಪರ್ಮನೆಂಟ್ ಕರೆಂಟ್ ಇದಕ್ಕೆ ಹದಿನೈದು ಕೋಟಿ ಚಿಲ್ಲರೆ ಅಂತ ಹೇಳ್ತಾ ಇದ್ದಾರೆ. ನೀರಿನ ವ್ಯವಸ್ಥೆಗೆ ಈಗ ಅವರು ಡಿ ಡಿಪಾರ್ಟ್ಮೆಂಟ್ ಅವ್ರು ಬಂದಿಲ್ಲ, ನಾಳೆ ಬರೋಕ್ಕೆ ಹೇಳಿದ್ದೀನಿ, ಡೀಟೇಲ್ಸ್ ತೊಗೊಂಡು ಬರ್ತಾರೆ. ಅದು ಏನೋ ಅಷ್ಟೇ ಹೆಚ್ಚು ಕಮ್ಮಿ ಇರ್ತದೆ, ಹೆಚ್ಚು ಕಮ್ಮಿ. ಮತ್ತು ಅಂಡರ್ಗ್ರೌಂಡು ನೀರು ಕೊಡೋದೊಂದು, ಡ್ರೈನೇಜ್ ಒಂದು, ನೀರು ಹೋಗ್ಬೇಕಲ್ಲ ಬಾತ್ರೂಮ್ ಯೂಸ್ ಮಾಡಿದ ಮೇಲೆ, ಅದನ್ನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನೋಡೋಣ. ನಾನು ನೋಡಿ ನಾಳೆಗೆ ಇನ್ನೊಂದು ನಿಮಗೆ ಮೇಲೆ ಹಂತದ್ದು ಒಂದು ಇದನ್ನು ಹೇಳ್ತೀನಿ. ಅದಾದ ಮೇಲೆ ಮೂವತ್ತನೇ ತಾರೀಕು ಜಮೀರ್ ಅವರು ಕೂಡ ಸಿಗ್ತಾರೆ, ಕ್ಯಾಬಿನೆಟ್ ಇದೆ, ಅವರಿಗೂ ಮಾತಾಡಿ ಸ್ವಲ್ಪ ಹಣದ ವ್ಯವಸ್ಥೆನ ನಾನು ಅವರು ಕೂತ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಮಾಡ್ಕೊಂಡು.
ಇಲ್ಲೊಂದು ಆರು ಸಾವಿರ ಕುಟುಂಬಗಳಿರ್ತವೆ ಹತ್ತತ್ರ.
ಹಾಂ
ಸೊ ಕುಟುಂಬಗಳಿಗೆ ಈಗ ಸಿಟಿಗೆ ಹೋಗ್ಬೇಕು ಏನಾದರೂ ತಗೊಬೇಕು ಅಂದ್ರೂ ಇಲ್ಲೆಲ್ಲೂ ಕೂಡ ಅಂಗಡಿಗಳಿಲ್ಲ.
ಹ್ಞೂ ಹ್ಞೂ ಅದು ಆಮೇಲೆ ಸಿ ಏನಾಗ್ತದೆ, ಇದಾಗಲಿ.
ಅದಕ್ಕೊಂದು
ಇನ್ನೂ ನಾವು ಟೆಂಪ್ರವರಿ ಕನೆಕ್ಷನ್ನಲ್ಲೇ ಇರ್ಬೇಕಾದ್ರೆ ನಿಮಗೆ ಅಂಗಡಿಗಳು ಎಲ್ಲಿ ಬರ್ತವೆ?
ಅಂದರೆ ಒಂದು ಯಾವ್ದಾದ್ರು ಇದ್ರ ಕಡೆಯಿಂದನೇ.
ಅದಕ್ಕೆ ಬೇಡ ಬೇಡ, ಅದನ್ನು ಮಾಡೋಣ ನೆಕ್ಸ್ಟ್.
ಹಾಂ,
ಈಗ ಏನಾಗ್ತದೆ, ನಿಮಗೆ ಜನ ಸಂದನೆ ಆದ ತಕ್ಷಣ ವ್ಯವಹಾರಸ್ಥರು ಆರಾಮ್ ಆಟೋಮೆಟಿಕ್ಕಾಗಿ ಬರ್ತಾರೆ.
ಅಲ್ಲ, ಇಲ್ಲೆಲ್ಲೂ ಜಾಗ ಇಲ್ಲ ಇಲ್ಲ ಸರ್.
ಹೀಗೆ ಅಲ್ಲ, ಅದನ್ನು ನೋಡೋಣ, ಅದನ್ನು ಎಲ್ಲಿ ಹುಡುಕಿ ಅದನ್ನೆಲ್ಲ ಮಾಡೋಣ, ಅದನ್ನು ಹೆಂಗೆ ಮಾಡಬೇಕು ಅಂತೇಳಿ. ಮೋಸ್ಟ್ಲಿ ಇದೆಲ್ಲ ಇಷ್ಟು ಮಾಡಿದ್ಮೇಲೆ ಏನಾದ್ರು ಒಂದಿಷ್ಟು ಜಾಗ ಇಟ್ಟಿರ್ತಾರೋ,
ಫುಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಸರ್ ಇದು ಫುಲ್ ಏರಿಯಾ.
ಹಾಂ ಮಾಡಿ ಗ್ರಾಮ ಪಂಚಾಯತಿಯವ್ರಿಗೂ ಮಾತಾಡ್ಕೊಳ್ಳೋಣ, ಅದೇನು ಪರವಾಗಿಲ್ಲ. ಜನರು ಇಷ್ಟೊಂದು ಜನರಿದ್ದಾಗ ಗ್ರಾಮ ಪಂಚಾಯತಿಯವ್ರಿಗೂ ಪ್ರಾಫಿಟ್ ಇರ್ತದೆ, ಅದು ಅದೇನು ಅಂಥೇಳಿ ನೋಡೋಣ, ಅದನ್ನು ನೋಡ್ಕೊಂಡು ಅದು ಆಮೇಲಿನ ಭಾಗ. ಈಗ ಬಂದು ಉಳ್ ಬದುಕಿದಾರಲ್ಲ ಇಲ್ಲಿ, ಅವ್ರಿಗೆ ಸ ಸೇವೆ ಮಾಡ್ತಕ್ಕಂಥದ್ದು ಇಂಪಾರ್ಟೆಂಟ್ ತಾನೇ. ಅಟ್ಲೀಸ್ಟ್ ಊರಿಗಾದರೂ ಹೋಗಿ ಬರ್ತಾರೆ ಶಿವಮೊಗ್ಗಕ್ಕೆ ಏನಾದ್ರು ತರೋಕ್ಕೆ. ಇಲ್ಲಿ ಪ್ರಾಬ್ಲಮ್, ಇಲ್ಲಿ ಬದುಕೋಕ್ಕೆ ಪ್ರಾಬ್ಲಮ್ ಆಗಿದೆಯಲ್ಲ, ಕೊಟ್ಟು ಕಳಿಸ್ಬಿಟ್ಟಿದ್ದೀವಿ ನಾವು ಅವ್ರ. ಹಾಂ ಡೆಡ್ಲೈನು ಈ ಇಂಟರ್ನಲ್ ಈ ಕಾಂಟ್ರಾಕ್ಟ್ರ್ ಏನು ದುಡ್ಡಿದೆ ಅದಕ್ಕೆ ಒಂದು ಇಪ್ಪತ್ತೈದು ದಿವಸ ಒಳಗೆ, ಇಪ್ಪತ್ತು ದಿವಸ ಅಂತ ಹೇಳಿದ್ದೀನಿ ನಾನು.
ಡೆಡ್ಲೈನ್ ಏನಾದ್ರು?
ಕ ಪೋಲ್ಸ್ ನಿಲ್ಸೋದಾಗಲಿ ಮತ್ತು ಈಗ ನಾವೇನು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಇದ್ರದ್ದು ಅಷ್ಟರೊಳಗೆ ಅವರು ಕೇಬ್ಲಿಂಗ್ ಎಲ್ಲ ಹಾಕ್ಕೋಬೇಕು.
ರೋಡ್
ಇನ್ನೇನಾರು ಇದ್ರೆ ಆಮೇಲೆ ಮತ್ತೆ ಕೊರಿತಾ ಕೂತ್ಕೊಳ್ಳೋಕ್ಕಾಗಲ್ಲ. ಈಗ ಹೇಳಿದ್ದೀನಿ, ನಾಳೆ ಎಲ್ಲ ಕೂತ್ಕೊಂಡು ವರ್ಕೌಟ್ ಮಾಡಿ ಮುಗಿಸ್ಕೊಳ್ಳಿ ಅವರು. Let us give some time, ಆದಷ್ಟು ಬೇಗ ಸ್ಪೀಡಾಗಿ ಮಾಡ್ತಕ್ಕಂಥ ವ್ಯವಸ್ಥೆ. ಆಮೇಲೆ ಡೇಟು ಕೂಡ ಬೇಗ ಫಿಕ್ಸ್ ಮಾಡ್ತೀನಿ, ಯಾಕೆಂದರೆ ಅವರು ಕೂಡ ಭಾಳ ಈಗರಲ್ಲಿದ್ದಾರೆ.
ಕೀ ಹ್ಯಾಂಡ್
ನಾವು ತೊಗೋಬೇಕು. ನಂದೇನು ಅಂದರೆ ಸ್ವಲ್ಪ ಅಟ್ಲೀಸ್ಟ್ ಒಂದು ವ್ಯವಸ್ಥೆ ಮಾಡಿಕೊಡೋಣ, ಬಂದಿದ ಮೇಲೆ ಬದುಕಂಗಿರಬೇಕು. ಅದನ್ನ ಬಂದ ಮೇಲೆ ಮತ್ತೆ ಇಲ್ಲಿಂದ ಆಚೆ ಹೋಗಂಗಿದ್ರೆ ನಾವು ಕೊಟ್ಟು ಏನು ಉಪಯೋಗ? ಸರ್ಕಾರದಿಂದ ಇಷ್ಟೊಂದು ಇನ್ನೂರು ಚಿಲ್ಲರೆ ಕೋಟಿ ಹಾಕಿ ಅವರು ಕೂಡ ಅವ್ರ ಹಣನ ಅವರು ಕೂಡ ಕಷ್ಟಪಟ್ಟು ದುಡ್ದು ಎಲ್ಲ ಬಡವರು ಇರ್ತಾರೆ, ಕಷ್ಟಪಟ್ಟು ದುಡ್ದು ಇರ್ತಾರೆ. ಇಲ್ಲ, ಅದು ಅದೊಂದು ಈಗಾಗಲೇ ಅದನ್ನು ಮನವಿ ಕೊಟ್ಟಿದ್ದಾರೆ, ನೋಡೋಣ.
ಮನೇನೂ ಸಿಕ್ಕಿಲ್ಲ, ಬ್ಯಾಂಕ್.
ಇಲ್ಲ, ಈಗ ಅದೇ ಅದು ಸ್ವಲ್ಪ ತೊಂದರೆ.
ಸರ್, ಈಗ ಮೂರು ಸಾವಿರ ಚಿಲ್ಲರೆಯಲ್ಲಿ ಆರುನೂರು ಮಾತ್ರ ಈಗ ನೀವು ರಿಲೀಸ್ ಮಾಡ್ತಾ ಇದ್ದೀರಿ.
ಹೌದು, ಇನ್ನು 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 ಉಳ್ಕಿ ಇನ್ನು ಉಳ್ಕಿದ್ದು ಡೀಟೇಲ್ಸ್ ತೊಗೊಂಡಿದ್ದೀನಿ.
ಎಪ್ಪತ್ತು ಸಾವಿರ ಕಟ್ಟಿ ಎಂಟು ಒಂಬತ್ತು ವರ್ಷ ಆಗಿದೆ.
ಯಾವಾಗ ಅವ್ರು ಫಿನಿಷ್ ಮಾಡಬೇಕಂತ ಆ ಕಾಂಟ್ರಾಕ್ಟಲ್ಲಿ ಏನಿದೆ ಅದನ್ನು ಆದಷ್ಟು ಬೇಗ ಮುಗಿಸ್ತಕ್ಕಂಥ ವ್ಯವಸ್ಥೆನ ನಾನು ತೊಗೊಳ್ತೀನಿ. ಈಗ ಈಗಿರೋ ಸಮಸ್ಯೆ ಮುಗಿಸ್ಕೊಳ್ಳೋಣ, ಕೊಡೋ ಕೊಟ್ಟಿರೋರಿಗೆ ಕೊಡೋರಿಗೆ ಅದಿಷ್ಟು ಮಾಡೋಣ. ಇನ್ನು ಉಳ್ಕಿದ್ದು ಬೇಕು, ಇನ್ನೇನು ಯಾರಿಗೆ ಹೋಗಬೇಕು ಸ್ಪೀಡ್ ಮಾಡ್ತೀನಿ ನಾನು, ಭಾಳ ಸ್ಪೀಡಾಗಿ ತೊಗೋತೀನಿ. ಜಮೀರ್ ಅವ್ರಿಗೂ ನಾನು ಹೇಳಿದ್ದೀನಿ, ಅವರು ಕೂಡ ರಿಪೋರ್ಟ್ ಎಲ್ಲ ತರಿಸ್ಕೊಂಡು ಮಾಡ್ತಾರೆ. ನಾನು ಅದು ಜವಾಬ್ದಾರಿ ತಗೋತೀನಿ ನಾನು.
ಓಕೆ.